ದೇವರಿಗೆ ಮಹಿಮೆ. 1 ಸಾಮುವೇಲ್ 2:12ರಿಂದ 36ವರೆಗೂ ಧ್ಯಾನ ಮಾಡ್ತಿದ್ದಾಗ ದೇವರು ಬಂದು ಏಲಿ ಅವರನ್ನು ಒಂದು ಪ್ರವಾದಿಯಾಗಿ ಅವರನ್ನೆತ್ತಿ ಉಪಯೋಗಿಸ್ತಾ ಇದ್ದಾರೆ. ಅವರು ಒಳ್ಳೆ ರೀತಿಯಲ್ಲಿ ಇಸ್ರೇಲನ್ನು ನಡೆಸ್ತಾ ಇದ್ದಾರೆ, ಜನಗಳನ್ನು. ಈ ರೀತಿ ನಡೆಸ್ತಾ ಇರಬೇಕಾದ್ರೆ ಅವರ ಮಕ್ಕಳನ್ನು ಸರಿಯಾಗಿ ಬೆಳೆಸ್ತಾ ಇಲ್ಲ ನೀನು ಅಂತೇಳಿ ದೇವರೇ ಡೈರೆಕ್ಟಾಗಿ ಬಂದು ಅವ್ರ ಹತ್ರ ಮಾತಾಡ್ತಾರೆ. ಇಲ್ಲಿ 29ರಲ್ಲಿ ನನ್ನನ್ನು ಗೌರವಿಸುವುದಕ್ಕಿಂತ, ಎಷ್ಟು ಸ್ಪಷ್ಟವಾಗಿದೆ ನೋಡ್ರಿ, ನನ್ನನ್ನು ಗೌರವಿಸೋದಕ್ಕಿಂತ ಹೆಚ್ಚಾಗಿ ನಿನ್ನ ಮಕ್ಕಳನ್ನು ಗೌರವಿಸುವುದು ಸರಿಯೇ? ದೇವರು ಬಂದು ಏಲಿಯನ ಹತ್ರ ಕೇಳ್ತಾರೆ, ನನ್ನನ್ನು ಗೌರವಿಸೋದಕ್ಕಿಂತ ನಿನ್ನ ಮಕ್ಕಳನ್ನು ನೀನು ಅಧಿಕವಾಗಿ ಗೌರವಿಸೋದು ಸರಿಯಾ ಅಂತೇಳ್ಬಿಟ್ಟು ಅವರು ಮಾಡುವ ಕೃತ್ಯಗಳನ್ನೆಲ್ಲ ಹೇಳ್ತಾರೆ. ಅವರು ಬಂದು ನನಗೆ ಮೆಚ್ಚುಗೆಯಾಗಿ ಅವ್ರನ್ನ ನೀನು ನಡೆಸ್ತಾ ಇಲ್ಲ ಅಂದರೆ, ದೇವರು ಬಂದ್ಬಿಟ್ಟು ಎಲ್ಲರೂ ಅವರು ದೇವರೇ, ಅವ್ರ ಸೃಷ್ಟಿಕರ್ತನೇ, ಅವ್ರ ರಾಜನೇ. ಆದರೆ ಅವರ ಸ್ವಭಾವಗಳು ಬಂದು ಆ ದೇವರು ಥರ ತೋರಿಸ್ಕೊಡದೆ ಹಾಗೆ ಜನಗಳು ಏನು ಮಾಡಿದ್ದಾರೆ ಅಂದರೆ, ಇವರೇ ಒಂದು ಆ ದೇವರಿಗೆ ಒಂದು ಮಾಯಾದ ಮನಸ್ಸನ್ನು ಇಟ್ಕೊಂಡು ಇವರೇ ಒಂದು ದೇವರಾದರೆ ಹಿಂಗಿರಬೇಕು ಅಂತೇಳಿ ಇವರೇ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದಾರೆ. ಏನಂದರೆ, ದೇವರು ಬಂದು ಸೃಷ್ಟಿಕರ್ತನು ತಾಳ್ಮೆ ಉಳ್ಳವರು, ಪರಿಶುದ್ಧವುಳ್ಳವರು, ಸಮಾಧಾನವುಳ್ಳವರು, ಜ್ಞಾನವುಳ್ಳವರು. ಆದರೆ ಜನಗಳಿಗೆ ಒಂಥರ ಯುದ್ಧ ಮಾಡುವ ರೀತಿಯಲ್ಲಿ ಅವರು ಒಂದು ಭಯಂಕರವಾಗಿ ಇರಬೇಕಂತೇಳಿ ಇವರೇ ಗ್ರಹಿಸ್ಕೊಂಡು ಊಹಿಸ್ಕೊಂಡು ಇವರ ಸ್ವಭಾವಗಳು ಕೂಡ ಅದೇ ರೀತಿ ಬದಲಾಗುತ್ತೆ. ಅದು ಸೈತಾನನ ಸ್ವಭಾವ. ಅಂದರೆ ದೇವರು ಮಾತಾಡ್ತಿರೋದೇನೆಂದರೆ, ದೇವರು ಅಂತ ಹೇಳಿದಾಗ ದೇವರ ಸ್ವಭಾವದಲ್ಲಿ ಮುಖ್ಯವಾದದ್ದು ಅವರು ತಾಳ್ಮೆ ಉಳ್ಳವರು, ದೀರ್ಘ ಶಾಂತಿ ಉಳ್ಳವರು, ದಯೆ ಉಳ್ಳವರು, ಕನಿಕರವುಳ್ಳವರು, ಪ್ರೀತಿ ಉಳ್ಳವರು. ಅಂದರೆ ದೇವರು ಈ ರೀತಿ ಇದ್ದಾಗ ಆ ರೀತಿ ನಮ್ಮನ್ನು ಬದಲಾಗು ಅಂತ ಹೇಳಿದಾಗ ನಾವು ಕೂಡ ಅದೇ ರೀತಿಯಲ್ಲಿ ಆ ಸ್ವಭಾವದಲ್ಲಿ ಬೆಳೀತಾ ಇರಬೇಕು. ಆದರೆ ಅವರು ರಾಜನಾಗಿ ಭೂಮಿಯಲ್ಲಿ ಎಲ್ಲ ಸೃಷ್ಟಿ ಮಾಡೋ ಶಕ್ತಿ ಇರೋರೇ ದೇವರು. ಸುಮ್ಮನೆ ಎಲ್ಲರೂ ದೇವರಾಗಕ್ಕಾಗಲ್ಲ. ಅವ್ರು ಏನನ್ನೆಲ್ಲ ಸೃಷ್ಟಿ ಮಾಡಿದಾರೋ ಅದನ್ನು ದೇವ್ರಂತೀವಿ, ಅದೆಲ್ಲ ದೇವರಾಗಕ್ಕಾಗಲ್ಲ. ದೇವರಂದರೆ ಎಲ್ಲನೂ ಸೃಷ್ಟಿ ಮಾಡೋ ಶಕ್ತಿ ಇರೋರಿಗೆ ದೇವ್ರಂತೀವಿ. ಅಂಥ ದೊಡ್ಡ ದೇವರು ಬಂದು ಸ್ವಭಾವಗಳು ಅವ್ರದ್ದು ತಾಳ್ಮೆ ಉಳ್ಳದಾಗಿದೆ, ಅಂಬಲ್ ತಗ್ಗಿಸಿಕೊಳ್ಳುವುದಾಗಿದೆ. ಅಹಂಕಾರಿಗಳನ್ನು, ಗರ್ವಗಳನ್ನು ನಾನು ಎದುರಿಸಿ ನಿಲ್ತೇನೆ ಅಂತ ದೇವರು ಹೇಳ್ತಾರೆ. ನಮ್ಮಲ್ಲಿ ಹೆಮ್ಮೆ ಇದೆ, ಅಹಂಕಾರ ಇದೆ, ಕೋಪ ಇದೆ ಅಂದರೆ ಅದು ಸೈತಾನನಿಗೆ ಸಂಬಂಧಪಟ್ಟವರು. ದೇವರು ಎದುರಿಸಿ ನಿಲ್ತಾರಂತ ಅಂಥವರ ಮನುಷ್ಯರ ಮಧ್ಯದಲ್ಲಿ. ಅಂದರೆ ದೇವರಂದ್ರೇ ಸ್ವಭಾವ, ಅಂದರೆ ಅದು ಒಳ್ಳೆ ಸ್ವಭಾವ. ಆತ್ಮ ಭಾರ ಉಂಡು ನರ್ಕಕ್ಕೆ ಹೋಗ್ತಿರೋರನ್ನ ಬಿಡುಗಡೆ ಮಾಡೋದು. ಯಾರೆಲ್ಲ ನರ್ಕಕ್ಕೆ ಹೋಗ್ತಿದ್ದಾರೆ? ಪಾಪ ಮಾಡಿದವರೆಲ್ಲ ನರ್ಕಕ್ಕೆ ಹೋಗ್ತಾರೆ. ಈ ರೀತಿ ಸ್ವಭಾವಗಳು. ಆದರೆ ಈಗ ಅವರು ರಾಜನಾಗಿ ಇದ್ದಾರೆ ಈಗಲೂ. ಅದರ ರಾಜನಾದ ಸ್ವಭಾವ ಅವರಲ್ಲಿ ತಾಳ್ಮೆಯ ಸ್ವಭಾವ ಇರೋದ್ರಿಂದ ಅವ್ರು ಕತ್ತೆ ಮೇಲೆ ಹೋಗ್ತಾರೆ. ಯುದ್ಧ ಮಾಡೋರು ರಾಜರುಗಳು ಕುದುರೆ ಮೇಲೆ ಹೋಗ್ತಿದ್ರು. ಅವ್ರು ರಾಜನಾಗಿ ಯೆರೂಸಲೇಮಲ್ಲಿ ಮೆರವಣಿಗೆ ಮಾಡ್ತಾರೆ, ಆದರೆ ನ್ಯಾಯ ತೀರಿಸ್ತಾರೆ. 1000 ವರ್ಷ ಆಳ್ವಿಕೆ ಮಾಡ್ತಾರೆ ರಾಜನಾಗಿ. ಆದಮ್ ಪಾಪ ಮಾಡದೆ ಇದ್ದಿದ್ದರೆ ಯಾವ ರೀತಿ ಇರ್ತಿತ್ತಂತೇಳಿ ಆಳ್ವಿಕೆ ಮಾಡ್ತಾರೆ. ಅದರಿಂದ ಈ ದಿನದಲ್ಲಿ ದೇವ್ರನ್ನ ನಂಬಿಕೊಂಡು ಏಲಿ ಒಂದು ದೊಡ್ಡ ಪ್ರವಕ್ತ, ಪ್ರಾಫಿಟ್, ಪ್ರವಾದಿ. ಆದರೂ ಕೂಡ ಅವರ ಮಕ್ಕಳು ದೇವರಲ್ಲಿ ಇಲ್ಲದೆ ಪಾಪದಲ್ಲಿರೋದ್ರಿಂದ ಅವ್ರನ್ನ ಸರಿ ಮಾಡು ಅಂತ ಹೇಳ್ತಾರೆ. ಸರಿ ಮಾಡದೇ ಇದ್ದರೆ ಒಂದೇ ದಿನದಲ್ಲಿ ಅವರಿಬ್ಬರು ಮಕ್ಕಳು ಸತ್ತೋಗ್ತಾರೆ. ನಿನ್ನ ಸಂತತಿಯಲ್ಲಿ ಯಾರು ಕೂಡ ನಿಲ್ಲೋದಿಲ್ಲ, ಉಳಿಯೋದಿಲ್ಲ, ಪ್ರವಾದಿಯಾಗಿ ಬರೋದಿಲ್ಲ. ಅದರಿಂದ ಎಚ್ಚರಿಕೆ ಆಗಿರುವಂಥ ಕೇಳಿದ್ರು ಕೂಡ ಅವರು ಕೇರ್ಲೆಸ್ ಆಗಿ ಬಿಟ್ಟುಬಿಡ್ತಾರೆ. ಅಂದರೆ ಅವರ ಸಂತತಿಯಲ್ಲಿ ಬ್ಲೆಸ್ಸಿಂಗೇ ಇಲ್ದಂಗೆ ಆಗಿಬಿಡುತ್ತೆ. ಅವರು ಮಾತ್ರ ಇರ್ತಾರೆ, ಅವರ ಸಂತತಿಗೆ ಸಂಬಂಧ ಇಲ್ಲದ ಸಾಮುವೇಲನು ನೆಕ್ಸ್ಟ್ ಬರ್ತಾರೆ. ಇದಕ್ಕೆ 2:35 ನಾವು ನೋಡಿದಾಗ, ನನ್ನ ದೃಷ್ಟಿಗೆ ಮನಸ್ಸಿಗೂ ಸರಿಯಾದದ್ದನ್ನೇ ಮಾಡುವ ಒಬ್ಬ ನಂಬಿಕಸ್ಥನಾದ ಯಾಜಕನನ್ನು ಎಬ್ಬಿಸುವೆನು. ನಿನ್ನನ್ನು ದಬ್ಬಿಟ್ಟು ಒಂದು ಒಳ್ಳೆಯ ಯಾಜಕನನ್ನು ನಂಬಿಕಸ್ಥನ ಎಬ್ಬಿಸುವೆನು. ಅವನಿಗೆ ಶಾಶ್ವತ ಗೃಹವನ್ನು ಅನುಗ್ರಹಿಸುವನು. ಬೇರೆಯವನಿಗೆ ಕೊಟ್ಟು ಬಿಡ್ತೀನಿ, ನಿನಗೆ ಕೊಡೋದಿಲ್ಲ. ಅವನು ನನ್ನ ಅಭಿಷಕ್ತನ ಬಳಿಯಲ್ಲಿ ಸದಾಕಾಲವೂ ಸೇವೆ ಮಾಡುವನು. ನಿನ್ನ ಮನೆಯಲ್ಲಿ ಉಳಿದವರು ಬಂದು ಅವನ ಏನಾದರೂ ಅಂದರೆ ಮೇಲೆ ನಿನ್ನನ್ನು ಬಿಟ್ಟು ಬೇರೆ ಯಾಜಕರು ಬೇರೆಯವ್ರನ್ನ ನಾನು ಎಬ್ಬಿಸ್ತೀನಿ, ನಿನ್ನ ಸಂತತಿಯನ್ನು ಪೂರ್ತಿಯಾಗಿ ಅಳಿಸ್ಬಿಡ್ತೀನಿ. ಇಲ್ಲಿ 33ರಲ್ಲಿ ನಾನು ನನ್ನ ಸನ್ನಿಧಿ ಸೇವೆಯಿಂದ ತೆಗೆದು ಹಾಕದೆ ಒಬ್ಬನಾದರೂ ಉಳಿಸಿದರೆ ಅವನು ನಿನ್ನ ಕಣ್ಗೆಡಿಗೂ ಮನೋವ್ಯಥೆಗೂ ಕಾರಣವಾಗುವನು. ನಿನ್ನ ಸಂತಾನದವರೆಲ್ಲರೂ ಕತ್ತಿಯಿಂದ ಸಂಹೃತರಾಗುವರು. ಪ್ರತಿಯೊಬ್ಬರು ನಿನ್ನ ಸಂತಾನದವರು ಒಬ್ಬರು ಇಲ್ಲದಂಗೆ ಸಾಯುವರು. ಇದೆಲ್ಲ ನೆರವೇರು ಎಂಬುದಕ್ಕೆ ನಿನ್ನ ಮಕ್ಕಳಾದ ಒಪ್ನಿ ಪಿನೆಹಾಸರು ಒಂದೇ ದಿವಸದಲ್ಲಿ ಸಾಯುವುದೇ ಗುರುತಾಗಿರುವುದು. ನಡೆಯೋದಕ್ಕಿಂತ ಮುಂಚೆ ಹೇಳ್ತಾರೆ. ಇದು 2ನೇ ಅಧ್ಯಾಯದಲ್ಲಿ ಹೇಳ್ತಾರೆ, 1 ಸಾಮುವೇಲ್ 2ನೇ ಅಧ್ಯಾಯದಲ್ಲಿ. ಆದರೆ 4ನೇ ಅಧ್ಯಾಯದಲ್ಲಿ ಫಿಲಿಷ್ಟಿಯರಿಂದ ಇಸ್ರೇಲರು ಹೊಂದಿದಾಗ ಎಲಿಯನ ಮಕ್ಕಳೆಲ್ಲ ಮರಣ ಹೊಂದುತ್ತಾರೆ. ಇದಕ್ಕೆಲ್ಲ ಕಾರಣ ಏನಂದರೆ, ಮಕ್ಕಳನ್ನು ನಾವು ಆತ್ಮಿಕದಲ್ಲಿ ಬೆಳೆಸಬೇಕು. ಅವರನ್ನು ಒಳ್ಳೆ ಮಕ್ಕಳಾಗಿ, ಅವರನ್ನು ಒಳ್ಳೆ ಸ್ವಭಾವವುಳ್ಳವರಾಗಿ ಬೆಳೆಸಬೇಕು. ಈಗ ಲೋಕ ಬಂದು ಭಾಳ ಮೋಸಕರವಾಗಿದೆ. ಅಂಥವರ ಒಂದು ಸಾವಾಸವನ್ನು ಬಿಟ್ಟು ದೂರ ಇದ್ದು ಒಳ್ಳೆಯ ಒಂದು ಕೃಪೆಯುಳ್ಳ ಮಕ್ಕಳ ಮಧ್ಯದಲ್ಲಿ ನಾವು ಅವ್ರನ್ನ ಬೆಳೆಸಬೇಕು. ನಾವು ಯಾವಾಗಲೂ ದೇವರ ಐಕ್ಯತೆಯಲ್ಲೇ ಇರಬೇಕು. ಯಾವಾಗಲೂ ದೇವರ ಮಾತುಗಳನ್ನು ಮಾತಾಡುವಂಥವ್ರು, ದೇವ್ರ ಬಗ್ಗೆ ಯೋಚನೆ ಮಾಡುವಂಥವ್ರು, ದೇವರನ್ನು ಯಾವಾಗಲೂ ಸ್ತುತಿಸ್ತಾ ಹೊಗಳುತ್ತಾ ಇರುವಂಥವರು ಜೊತೆಯಲ್ಲಿ ಸಾವಾಸ ಮಾಡಬೇಕು. ಸಿಗದೆ ಹೋದರೆ ಪ್ರೇಯರ್ ಮಾಡಬೇಕು. ನಾವಾಗಿ ಹುಡುಕಿ ಹೋಗಿ ಲೋಕಸ್ರ ಜೊತೆ ಸಾವಾಸ ಮಾಡೋದು, ಅವ್ರನ್ನ ನಂಬೋದು, ಆಧಾರ ಪಡೋದು, ಇವೆಲ್ಲ ಮಾಡೋದ್ರಿಂದ ಅವರ ಸ್ವಭಾವಗಳು ನಮ್ಮಲ್ಲಿ ಸ್ವಲ್ಪ ಸ್ವಲ್ಪ ಅಂಟ್ಕೊಂಡು ದೇವರ ಸ್ವಭಾವಗಳು ನಮ್ಮನ್ನು ಪೂರ್ತಿಯಾಗಿ ಬಿಟ್ಟು ಹೋಗಿ ಲೋಕಕ್ಕೆ ಮಾಯೆಯಾಗಿ ಹೋಗೋದ್ರಿಂದ ಈ ಅನಾಹುತಗಳು ನಡೀತವೆ. ಇವಾಗ ಪ್ರತಿಯೊಬ್ಬರು ಅವ್ರ ಮಕ್ಕಳು ಚೆನ್ನಾಗಿರಲಿ ಅಂತ ಆಸೆ ಇದೆ. ಅದಕ್ಕೆ ಅವ್ರೇನು ಮಾಡ್ತಾರೆ ಅಂದರೆ ಕಷ್ಟಪಟ್ಟು ಓದಿಸ್ತಾರೆ, ಭಾಳ ಕಷ್ಟಪಡ್ತಾರೆ ಅವ್ರ ಮಕ್ಕಳು ಓದಲಿ ಅಂತ ಓದಿಸ್ತಾರೆ. ಎರಡನೇದು ಆಸ್ತಿ ಪಾಸ್ತಿ ಎಲ್ಲ ಸೇರಿಸಿಡ್ತಾರೆ. ಆದರೆ ಎಲ್ಲ ಸೇರಿಸಿಡ್ತಾರೆ, ಅವರಿಗೆ ಕಾಯಿಲೆ ಬರೋದಿಲ್ಲ ಅಂತ ಏನು ಗ್ಯಾರಂಟಿ ಇದೆ? ಮರಣ ಬರೋದಿಲ್ಲ ಅಂತ ಏನು ಗ್ಯಾರಂಟಿ ಇದೆ? ಅವರಿಗೆ ಮದುವೆ ಆದರೆ ಅವರ ಹೆಂಡತಿ ಮಕ್ಕಳು, ಅವರಿಗೆ ಮೊಮ್ಮಕ್ಕಳು ಬಂದಾಗ ಅವ್ರ ಹೆಂಡತಿ ಅವ್ರ ಜೊತೆಯಲ್ಲಿ ಸಮಾಧಾನಕರವಾಗಿ, ಸಂತೋಷವಾಗಿ, ಆನಂದವಾಗಿ, ಗಂಡನಿಗೆ ವಿಧೇಯರಾಗಿ ಪ್ರೀತಿಪೂರ್ವಕವಾಗಿ ನಡೀತಾರೆ. ಅತ್ತೆ ಮಾವಂದರನ್ನು ಪ್ರೀತಿ ಮಾಡುವವರು ಸಿಗ್ತಾರಂತ ಏನಿದೆ, ಅವರ ಮಕ್ಕಳು ಅವರು ಬಂದು ಪಾಪದಲ್ಲಿ ಬಿದ್ದು ಆಸ್ತಿ ಪಾಸ್ತಿಯನ್ನೆಲ್ಲ ಹಾಳು ಮಾಡೋರಂತ ಇದ್ದಾರೆ. ತಂದೆ ತಾಯಿನೇ ನೋಡಿದವರಿದ್ದಾರೆ, ಕೆಟ್ಟ ದಾರಿಯಲ್ಲಿ ಹೋಗೋರಿದ್ದಾರೆ. ಈ ರೀತಿಯಾಗಿ ಇರೋದ್ರಿಂದ ಆಸ್ತಿ ಪಾಸ್ತಿ ಕೊಟ್ಟು ಎಜುಕೇಷನ್ ಕೊಟ್ಟು ಏನು ಪ್ರಯೋಜನ? ಸಮಾಧಾನ ಇರೋದಿಲ್ಲ. ಸಮಾಧಾನ ಇಲ್ಲದ ಹಾಗೆ ಅವರು ಜೀವಿಸ್ತಾ ಇರ್ತಾರೆ. ಇದಕ್ಕೆ ಎಲ್ಲ ಒಳ್ಳೆ ಉದಾಹರಣೆ ಏನಂತ ಹೇಳಿದ್ರೆ, ನಾವು ತಂದೆ ತಾಯಿಗಳು ಆಗಿರುವ ನಾವು ಮಕ್ಕಳನ್ನು ಆತ್ಮಿಕದಲ್ಲಿ ಬೆಳೆಸಬೇಕು. ಎರಡನೇದು ಮುಖ್ಯವಾಗಿ ಅವರನ್ನು ಆತ್ಮಿಕದಲ್ಲಿ ಬೆಳೆಸೋದು ಮಾತ್ರವಲ್ಲ, ಅವರು ಬೆಳೆದೇ ಇದ್ದಾಗ ಪ್ರಾರ್ಥನೆ ಮಾಡಬೇಕು. ಒಂದು ಯವನಸ್ಥ ಸಾಕ್ಷಿ ಹೇಳಿದ್ರು, ನಮ್ಮ ತಂದೆ ತಾಯಿ ನನಗೋಸ್ಕರ ಪ್ರೇಯರ್ ಮಾಡ್ತಿದ್ರು, ಬಟ್ ಮನೆಯಲ್ಲಿ ಒಳ್ಳೆಯವನು, ಹೊರಗಡೆ ನಾನು ಕೆಟ್ಟ ದಾರಿಯಲ್ಲಿ ನಡೀತಾ ಇದ್ದೆ. ಇದು ಮನೆಗೆ ಗೊತ್ತಿಲ್ಲದೆ ಮ್ಯಾನೇಜ್, ಎಲ್ಲರೂ ಹಂಗೆ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಅದು ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಗೊತ್ತಾದರೂ ಅವರು ಸೈಲೆಂಟಾಗಿದ್ದಾರೆ. ಕೇಳಿದ್ರೆ ಅವರು ಎದುರು ಬೀಳ್ತಾರೆ ಅಂತ ಹೇಳ್ಬಿಟ್ಟು ಹೀಗೆಲ್ಲ ಕೇಳೋದಿಲ್ಲ. ಗೊತ್ತಿದ್ರು ಗೊತ್ತಿಲ್ಲದ ಥರ ಇದ್ದಾರೆ. ಆ ರೀತಿ ಇದ್ದಾಗ ಮನೇಲಿ ಗೊತ್ತಾದಾಗ ನೀನು ದೇವ್ರನ್ನ ನಂಬ್ಕೋ, ತಪ್ಪು ದಾರಿಯಲ್ಲಿ ಹೋಗ್ತಿದ್ಯಾ ಅಂತೇಳಿ ಎಷ್ಟೇ ಹೇಳಿದ್ರು ಕೂಡ ಅವರ ಅದನ್ನು ಬಿಟ್ಟು ಹೋಗದಾಗೆ ಇರೋದ್ರಿಂದ ದೇವರು ಅವರಿಗೆ ಒಂದು ದಿನ ಆಕ್ಸಿಡೆಂಟ್ ಆಗೋ ಥರ ಮಾಡಿ, ಆವಾಗ ಅಲ್ಲಿ ಆಕ್ಸಿಡೆಂಟ್ ಆಗಿ ಕೈ ಕಾಲೆಲ್ಲ ಇದೆ ಕುತ್ಕೊಂಡಿದ್ದಾಗ ಅವರು ಆವಾಗ ಅವರಿಗೆ ಎಚ್ಚರಿಸಿದ್ರಂತೆ, ನೀನು ಹೋಗ್ತಿರೋ ದಾರಿ ಸರಿ ಇಲ್ಲ, ಒಳ್ಳೆ ದಾರಿಗೆ ಬಾ ಅಂತ. ಆವಾಗ ಪ್ರಾಣ ಕಾಪಾಡಿದ್ರಂತೆ. ಅವ್ರು ಸಾಕ್ಷಿ ಹೇಳಿದ್ರು, ತಂದೆ ತಾಯಿ ಪ್ರಾರ್ಥನೆಗಳು ನಮ್ಮನ್ನು ಪಾಪದಿಂದ ಹಿಂತಿರುಗಿ ದೇವ್ರ ಕಡೆಗೆ ಬರೋದಕ್ಕೆ ಅವರ ಪ್ರಾರ್ಥನೆ ನಮಗೆ ಸಹಾಯ ಮಾಡುತ್ತೆ. ಮರಣ ಬರೋದಿಲ್ಲ, ಆದರೆ ಆಪತ್ತುಗಳು ಬರ್ತಾ ಇರ್ತವೆ. ದೇವ್ರ ಕಡೆಗೆ ತಿರುಗೋದಕ್ಕೆ ಶೋಧನೆಗಳು ಚಿಕ್ಕ ಚಿಕ್ಕದಾಗಿ ಕೊಡ್ತಾ ಇರ್ತಾರೆ, ಲಾಸ್ಟಲ್ಲಿ ದೊಡ್ಡದಾಗಿ ಕೊಡ್ತಾರೆ. ಏನಂದರೆ ದೇವ್ರ ಕಡೆಗೆ ಹಿಂತಿರುಗಿ ಬಾ, ಹಿಂತಿರುಗಿ ಬಾ ಅಂತೇಳಿ. ಯಾಕಂದರೆ ಇಲ್ಲಿ ಪ್ರಾರ್ಥನೆ ನಡೀತಾ ಇರುತ್ತೆ, ತಂದೆ ತಾಯಿಯ ಪ್ರಾರ್ಥನೆ ಅಂತ. ನಾವು ಪ್ರಾರ್ಥನೆ ಮಾಡುವುದು ಏನಂತ ಹೇಳಿದ್ರೆ, ಮಕ್ಕಳು ಆತ್ಮೀಕದಲ್ಲಿ ಇರಬೇಕು. ಒಂದು ಸೇವಕರು ಹೇಳಿದ್ರು, ಮಕ್ಕಳಿಗೆ ದೇವರನ್ನು ಕೊಡ್ರಿ, ಎಜುಕೇಷನ್ ಕೊಡ್ರಿ, ಅದು ಸೆಕೆಂಡ್ರಿ, ದೇವರನ್ನು ಕೊಡ್ರಿ. ಒಂದು ಸಮಯ ಎಜುಕೇಷನ್ ಅವ್ರು ಬರದೇ ಹೋದರೂ ದೇವ್ರು ಹೆಂಗಾದ್ರೂ ಮಾಡಿ ಲಿಫ್ಟ್ ಮಾಡಿ ಅವ್ರನ್ನ ಉನ್ನತವಾದ ಸ್ಥಿತಿಗೆ ತಂದುಬಿಡ್ತಾರೆ. ಕಮ್ಮಿ ಓದಿದ್ರೂ ಮಾಡ್ತಾರೆ, ದೇವ್ರ ಕೈಲಿ ಆಗುತ್ತೆ. ಆದರೆ ಬರೀ ಲೋಕದ ಎಜುಕೇಷನು, ಲೋಕದ ಆಸ್ತಿ ಪಾಸ್ತಿಗಳನ್ನು ಕೊಟ್ಟು ಅವರು ಪಾಪದಲ್ಲಿ ಮುಳುಗಿ ಲೋಕದ ಮೇಲೆ ಪ್ರೀತಿ ಪ್ರೇಮದಲ್ಲಿ ಇದ್ದಾಗ, ಪ್ರಾರ್ಥನೆಯಲ್ಲಿ ಇಳಿದಾಗ, ಭಯಭಕ್ತಿಯಲ್ಲಿ ಇಳಿದಾಗ ದೇವರಿಗೆ ಅವ್ರು ಏನೇ ಆಸ್ತಿ ಪಾಸ್ತಿ ಎಜುಕೇಷನ್ ಇದ್ದರೂ ಕೂಡ ಅವರಿಗೆ ನೆಮ್ಮದಿ ಇರೋದಿಲ್ಲ, ಸಮಾಧಾನ ಇರೋದಿಲ್ಲ. ಅವರು ನರಕವೇ ಅವರ ಜೀವನವಾಗಿ ಮಾರ್ಪಡುತ್ತೆ. ಬದುಕಿದ್ರೂ ಸತ್ತವನಾಗಿ ಅವರ ಸ್ವಭಾವಗಳು ಬದಲಾಗುತ್ತೆ. ಬದುಕಿದ್ದೇನಂತ ಹೆಸರುಗೊಂಡಿದ್ರು ಸತ್ತವನಾಗಿದೆಯಾ ಅಂತ ಪ್ರಕಟಣೆ ಹೇಳಿದ ಹಾಗೆ ಆಗ್ಬಿಡುತ್ತೆ. ಇಲ್ಲಿ ಏಲಿನ ಮಕ್ಕಳು ಇದೇ ರೀತಿ ಆಗ್ತಾರೆ. ಅವನ ಕೈ ಕೆಳಗಡೆ ಬೆಳೆದ ಸಾಮುವೇಲನು ಬೇರೆಯವರು ಯಾರೋ ಬಿಟ್ಟೋದ ಆಲಯದಲ್ಲಿ ಮಂದಿರದಲ್ಲಿ ಬಿಟ್ಟೋದವನು ಅವನ ಜೊತೆ ದೇವರು ಮಾತಾಡ್ತಾರೆ, ಏಲಿಯನ್ ಜೊತೆ ಮಾತಾಡೋದಿಲ್ಲ, ಅವ್ರ ಮಕ್ಕಳ ಜೊತೆಯಲ್ಲಿ ಮಾತಾಡೋದಿಲ್ಲ. ಅವರನ್ನು ಸಂಪೂರ್ಣವಾಗಿ ಅಳಿಸಿಬಿಡ್ತಾರೆ. ಯುದ್ಧದಲ್ಲಿ ಎಲ್ಲ ಮರಣ ಹೊಂದುತ್ತಾರೆ.
ಅವನಿಗೆ ಸಂಬಂಧ ಇಲ್ಲದ ಬೇರೆ ಯಾಜಕನಾಗಿರುವ ಸಾಮುವೇಲನು, ಅವನಿಗೆ ಎಲ್ಲರೂ ವಿಧೇಯರಾಗ್ತಾರೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಮಕ್ಕಳನ್ನು ಸರಿಯಾಗಿ ಬೆಳೆಸದೇ ಇರೋದು. ಮಕ್ಕಳು ಯಾವುದರಿಂದ ಒಳ್ಳೆಯ ದಾರಿಗೆ ಬರ್ತಾರೆ ಅಂದರೆ ದೇವರ ವಾಕ್ಯದಿಂದ ಅಂತಲೇ ಅಂತ ಬೈಬಲ್ ಹೇಳುತ್ತೆ, ಪರಿಶುದ್ಧ ಗ್ರಂಥ ಹೇಳುತ್ತದೆ. ಒಳ್ಳೆ ದಾರಿಗೆ ಬರಬೇಕಂದ್ರೆ ಅದಕ್ಕೆ ದೇವರ ವಾಕ್ಯ, ಅದನ್ನು ಧ್ಯಾನಿಸ್ಬೇಕು. ಅದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ. ಫಸ್ಟು ಬರದೇ ಇದ್ದಾಗ ತಂದೆ ತಾಯಿ ಪ್ರೇಯರ್ ಮಾಡ್ತಾರೆ, ಬಂದಾದ ಮೇಲೆ ಪ್ರಾರ್ಥನೆ ವಾಕ್ಯದಲ್ಲಿ ಬೆಳಿಬೇಕು. ಶೋಧನೆಗಳು ಬರುತ್ತೆ, ಕಷ್ಟ ನಷ್ಟಗಳು ಬರ್ತವೆ, ಬರೋದಿಲ್ಲ ಅಂತಲ್ಲ. ಅದೆಲ್ಲ ದೇವರ ಕೃಪೆಯಿಂದ ದೇವರು ಆಲಯವಾಗಿರುವ ನಮ್ಮ ಹೃದಯದಲ್ಲಿ ಅವರು ನಿವಾಸ ಇರ್ತಾರೆ. ಅವರ ಅಭಿಷೇಕದಿಂದ, ಅವರ ಒಂದು ಕೃಪೆಯಿಂದ ಇವೆಲ್ಲ ಜಯಿಸ್ಕೊಂಡು ದೇವ್ರನ್ನ ಬಿಟ್ಟು ಬಿಡದ ಹಾಗೆ, ನಮಗೆ ಲೋಕದಲ್ಲಿ ಆ ಸಮಾಧಾನವನ್ನು ಕಳ್ಕೊಳ್ಳೋದ ಹಾಗೆ ಅದು ನಮ್ಮಲ್ಲಿ ಇರುತ್ತವೆ. ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ. ಎಷ್ಟೇ ಹೋರಾಟ ಬಂದರೂ ಇನ್ನೇನು ಮುಳುಗೋಗ್ತೀವಿ ಅಂತಿರ್ತೀವಿ. ದೇವರು ವಿಶ್ವಾಸದಿಂದ ಅದನ್ನೆಲ್ಲ ನಿಭಾಯಿಸೋದಕ್ಕೆ ಕೊಡ್ತಾರೆ. ಯಾಕಂದರೆ ದೇವ್ರು ನಾನು ಇದ್ದೀನಿ ಅಂತ ತೋರಿಸ್ಕೊಡ್ತಾರೆ. ಇದನ್ನೆಲ್ಲ ನಿಭಾಯಿಸಿದ್ರೇ ಒಂದು ನಾವು ದೊಡ್ಡ ಕಾರ್ಯವನ್ನು ಮಾಡಿ ಪರಲೋಕ ರಾಜ್ಯದಲ್ಲಿ ಉಲ್ಲಾಸವಾಗಿ ದೇವ್ರ ಜೊತೆ ಇರಬೇಕು. ಅಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಸ್ವಲ್ಪ ಕೆಲಸಗಳನ್ನು ಮಾಡಬೇಕು. ಆ ದೇವರ ಕೆಲಸಗಳನ್ನು ಮಾಡೋದಕ್ಕೆ ನಾವು ಒಪ್ಪಿಸಿಕೊಡದೆ ಲೋಕದ ಕೆಲಸದಲ್ಲಿ ಮಗ್ನರಾಗಿದ್ದಾಗ, ಲೋಕವೇ ನಮಗೆ ದೇವರು ಆಗ್ಬಿಟ್ಟಿದ್ದಾಗ, ಹೊಟ್ಟೆಯೇ ಪಾಪವೇ, ಪಾಪದ ಬಲ್ಲಿ ಸಿಗುವಂಥ ಆಶೀರ್ವಾದವನ್ನು ನಾವು ಅನುಭವಿಸ್ತಿದ್ದಾಗ ನಮ್ಮ ಆತ್ಮಕ್ಕೆ ನಷ್ಟ ಬಂದು ನಮ್ಮ ಸಂತತಿಗಳೇ ಇಳಿದಂಗೆ ನಿರ್ಮೂಲ ಮಾಡ್ತಾರೆ. ಅದು ದೇವ್ರ ಕೈಯಲ್ಲಿ ಸಾಧ್ಯ. ಅದರಿಂದ ನಾವು ಮುಖ್ಯವಾಗಿ ನಾವು ದೇವರಲ್ಲಿ ಐಕ್ಯತೆಗೊಳ್ಳೋಣ, ನಾವು ಪರಲೋಕ ರಾಜ್ಯಕ್ಕೆ ಹೋಗೋದಕ್ಕೆ ಸಿದ್ಧರಾಗೋಣ, ನಮ್ಮ ಕುಟುಂಬವನ್ನು ಸಿದ್ಧ ಮಾಡೋಣ, ಇತರರನ್ನು ಸಿದ್ಧ ಮಾಡೋಣ, ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಾವು ಸಿದ್ಧರಾಗುವಂತೆ ಪರಲೋಕಕ್ಕೆ ಇತರ ಕುಟುಂಬವನ್ನು ಸಿದ್ಧ ಮಾಡುವಂತೆ, ಆದರೆ ಇತರರಿಗೂ ನರಕಕ್ಕೆ ಪಾಪ ಮಾಡಿ ನರಕಕ್ಕೆ ಹೋಗ್ತಾರನ್ನ ಬಿಡುಗಡೆ ಮಾಡಿ ಅವ್ರನ್ನೂ ಪರಲೋಕ ರಾಜ್ಯಕ್ಕೆ ನಡೆಸೋದಿಕ್ಕೆ ಸಿದ್ಧ ಮಾಡೋದಕ್ಕೆ ಕೃಪೆ ಮಾಡಬೇಕಾಗಿ. ನಮಗೆ ವಿರೋಧವಾಗಿ ಬರ್ತಿರುವ ಎಲ್ಲ ದುಷ್ಟ ಕ್ರಿಯೆಗಳು ಯೇಸುವಿನ ನಾಮದಲ್ಲಿ ಶಪಿಸಿ ಬಂಧಿಸಿ ಕಟ್ಟುತ್ತಾ ಇದ್ದಾವೆ. ನಮ್ಮ ಸಂತತಿಗಳು ಲೋಕದಲ್ಲಿ ಅಳೆದು ಹೋಗ್ತಾ ಇದ್ದಾವೆ. ನಮ್ಮ ಮಕ್ಕಳಿಗೆ ಪ್ರೀತಿಯಿಂದ ನಾವು ಕಷ್ಟಪಟ್ಟು ಎಜುಕೇಷನ್ ಕೊಟ್ಟರೂ ಕೂಡ, ನಾವು ಕಷ್ಟಪಟ್ಟು ಆಸ್ತಿ ಪಾಸ್ತಿಗಳು ಇಟ್ಟರೂ ಕೂಡ ಅದು ಬೇರೆಯವ್ರ ಪಾಲಾಗ್ತಾ ಇದೆ. ಅದಕ್ಕೆ ಕಾರಣ ಶಾಪ, ಪಾಪ. ಒಳ್ಳೆಯವರಾಗಿ ಸ್ವಭಾವದಲ್ಲಿ ಇದ್ದು ಪರಲೋಕ ರಾಜ್ಯಕ್ಕೆ ಬರೋದಕ್ಕೆ ಕೃಪೆ ಮಾಡಬೇಕಾಗಿ, ಜ್ಞಾನ ಕೊಟ್ಟು ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡೊಂದಿದ್ದೇವೆ ತಂದೆಯೇ, ಆಮೇನ್.